ಇವತ್ತು ನೋಡ್ರಪ್ಪ, ನಾ ಬರದೆ 216 ಸಲ ಓಂ ನಮ ಶಿವಾಯ ಅಂತ ಹೇಳ್ತಾ ನೋಡಿ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಫ್ರೆಂಡ್ಸ್, ಇವತ್ತು ನೋಡಿ 20ನೇ ದಿನದ್ದು vlog ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಕಾಲೇಜಿಗೆ ಹೋಗ್ತಾ ಇದ್ದೆ, ಅಲ್ಲಿ ಹೊಸ ನೋಡ್ಕೊತಿದ್ದೆ. ಹಾಗೆ ಅವನು ಸ್ಕೂಲ್ ಹೊಂಟಿದ್ದ. ಹಾಗೆ ನಾವು ಬಸ್ಸಿಗೆ ಲೇಟ್ ಆಗತ್ತಂತೇಳಿ ಬಸ್ ಸ್ಟ್ಯಾಂಡಿಗೆ ಬಂದು ನಾನು ನನ್ನ ಫ್ರೆಂಡು ಹಾಗೆ ಎಲ್ಲರೂ ಕುಂತಿದ್ದು. ಆಮೇಲೆ ಬಸ್ ಹತ್ತಿ ಒಂದು ಇನ್ನೊಂದು ಬಸ್ ಸ್ಟ್ಯಾಂಡ್ಗೆ ಹೋದ್ದು. ಹಾಗೆ ನೋಡಿಪ್ಪ, ನಮ್ಮ ನಿಸರ್ಗಿ ಬಸ್ಸು ಬಂತು. ಹಾಗೆ ಬಡ ಬಡ ಬಸ್ನೇ ಆಯಿತು, ನಾವು ಕುಂತು. ಇವತ್ತಂತೂ ಖಾಲಿ ಇತ್ತು, ಸೀಟ್ ಸಿಕ್ಕು. ಹಾಗೆ ನೋಡಿಪ್ಪ, ನಾನು ಒಂದು ಅತ್ತ ಇತ್ತ ನೋಡ್ಕೊತ ಕುಂತಿದ್ದೆ. ಅಂತಂತೂ ಬಸ್ ಸ್ಟ್ಯಾಂಡ್ ಬಂತು. ಅಲ್ಲಿಂದ ನಾವೆಲ್ಲ ನಮ್ಮ ಕಾಲೇಜಿಗೆ ಹೋದ್ವು. ಅಲ್ಲಿ ನೋಡಪ್ಪ, ಇವತ್ತು ನಮ್ಮ ಒಬ್ಬ ಅಕ್ಕ ಅಯೋಧ್ಯೆ ಹೋಗುವಂಥ ಒಬ್ಬರು ವ್ಯಕ್ತಿಗಳು ಅವ್ರ ಕೈಯಾಗ ಓಂ ನಮ ಶಿವಾಯ ಬರ್ಯಾಕ ಕೊಟ್ರಂತ ಒಂದು ಹಾಳಿ. ಆ ಅಕ್ಕ 5 ಹಾಳಿ ತಂದಿಳು. ನಮಗೂ ಅದ್ರಾಗೆ ಒಂದು ಹಾಳಿ ಕೊಟ್ಲು. ಆಚೆಗೆ ಆಚೆಗೆ ಎರಡು ಸೈಡ್ ಇರ್ತದೆ. ನಾನಂತೂ ಒಟ್ಟು ಬಡ ಬಡ ಬರ್ದೆ, ಯಾವಾಗ ಮುಗಿತಿತ್ತು ನಾ ಇದ್ದೀನಿ ನೋಡಿ. ಈ ಸೈಡ್ ಬರಿಬೇಕಿನ್ನು. ಹಾಗೆ ನೋಡಿ, ಈ ಟೈಪ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೋಡಿ ಅಟ್ರು ಬರೆದು ಅದ್ರಾಗ ನಮ್ಮ ಅತ್ತೆವನು ಅಕ್ಷರ ಚಲೋ ಆಗಿದ್ದು ನೋಡಿ, ಎಷ್ಟು ಚೆನ್ನಾಗಿ ಬರ್ದಳು ಆಕಿ. ಹಾಗೆ ನೋಡಿ, ಇನ್ನೊಬ್ಬಾಕಿ ಆಕಿ ಹಗರ ಬರೆಯತ್ತೇಳಿ ಇನ್ನೂ ಮುಗಿದ್ರಕ್ಕೆಲ್ಲ. ಹಾಗೆ 5 ಮಂದಿ ನೋಡಿ ಎಲ್ಲರೂ ಬರೆದು ಮುಗಿಸಿದ್ದು. ಹಾಗೆ ನೋಡಿಪ್ಪ, ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಇನ್ಸ್ಟಾ ID follow ಮಾಡಿ ಅಂತ ಹೇಳ್ತಾ. ಹಾಗೆ ಫ್ರೆಂಡ್ಸ್ ನೋಡಿ, ಕಾಲೇಜೆಲ್ಲ ಮುಗೀತು, ಮನೆಗೆ ಬಂದೆ. ಹಾಗೆ ಫ್ರೆಂಡ್ಸ್ ನೋಡಿ, ಇವತ್ತಿನ vlog ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಅಂಬಾರಿ ಮೇಲೆ ಹತ್ತಿ ನಾವು ನಮ್ಮ ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಮ ಊರು ಬಸ್ ಹತ್ತಿ ನಾವು ಮನೆಗೆ ಬಂದು ಸೇರಿದ್ದು. ಹಾಗೆ ಫ್ರೆಂಡ್ಸ್ ನೋಡಿ, ಮತ್ತೆ ನಾವು ಸಿಗೋಣ ಮುಂದಿನ ವ್ಲಾಗಲ್ಲಿ, ಕಾಯ್ತಾ ಇರಿ.